ಸರ್, ಈಗ ಇಷ್ಟು ಸಿನಿಮಾಗಳನ್ನ ಮಾಡಿದ್ದೀರಾ, ಹೀರೋ ಹೀರೋಯಿನ್ ಎಲ್ರಿಗಳಿಗೂ ಕೂಡ ಡ್ಯಾನ್ಸನ್ನ ಹೇಳ್ಕೊಟ್ಟಿದ್ದೀರಾ. ಮನೆಯಲ್ಲೂ ಕೂಡ ಇಂಡಸ್ಟ್ರಿ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಫಿಲ್ಮ್ ಚೇಂಬರ್ನ ದೊಡ್ಡ ಚರ್ಚೆ ಏನಪ್ಪ ಅಂತ ಹೇಳಿದ್ರೆ ಮೀಟುಗೆ ಸಂಬಂಧಪಟ್ಟಂತೆ. ನಿಮ್ಮ ಗಮನಕ್ಕೆ ಬಂದಂತೆ ಮೀಟು ಅನ್ನೋದು ನಮ್ಮಲ್ಲಿ ಇದೆಯಾ? ಇನ್ನು ಹೆಣ್ಣು ಮಕ್ಳಿಗೆ ತೊಂದರೆ ಆಗ್ತಾ ಇದೆಯಾ ಇಂಡಸ್ಟ್ರಿಯಲ್ಲಿ ಅಂತ ಹೇಳಿ?
ಮೇಡಮ್, ನಾನು ನೋಡೋವರೆಗೂ ಯಾವತ್ತೂ ನಾನು ನೋಡಿದ್ದೇ ಇಲ್ಲ ಮೇಡಮ್. ಸೀರಿಯಸ್ಸಾಗಿ ಹೇಳ್ತೀನಿ ಕೇಳಿ. ನಾನು ಇವತ್ತವರೆಗೂ ಎಲ್ಲ ಹೀರೋಯಿನ್ ಜೊತೆ ಕೆಲಸ ಮಾಡಿದ್ದೀವಿ, ಎಲ್ಲ ಹೀರೋಗಳ ಜೊತೆಗೂ ಈ ಸ್ಪಾಟಲ್ಲಿ ನೋಡಿದ್ದೀವಿ ನಾವು, ಎಲ್ಲ ಪ್ರೊಡ್ಯೂಸರ್ಸು ನೋಡಿದ್ದೀವಿ, ಡೈರೆಕ್ಟರ್ಸು ನೋಡಿದ್ದೀವಿ. ನಮ್ಮ ಕಣ್ಣ ಮುಂದೆ ಇವತ್ತವರೆಗೂ ಒಂದೂ ಆ ಥರ ನಡೆದಿಲ್ಲ, ಆಗಿಲ್ಲ. ಅದರಿಂದ ನಾವು ಆ ಸಿನಿಮಾದಲ್ಲಿ ನೋಡಿ ಅಯ್ಯೋ ಹಿಂಗಾಯ್ತಾ ಅನ್ನೋಂಥ ಕೇಳ್ಪಟ್ಟು ಇಲ್ಲ. ಅದ್ರ ಬಗ್ಗೆ ನಾನು ಮಾತಾಡೋದು ಏನು ಪ್ರಯೋಜನ ಇಲ್ಲ ಅದು.
ಓಕೆ ಸರ್, ಈಗ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಸೊ ನೀವು ಡ್ಯಾನ್ಸ್ ಮಾಸ್ಟರ್, ಅವ್ರಿಗೇನಾದ್ರು ಸಿನಿಮಾ ಇಂಡಸ್ಟ್ರಿ ಕಡೆ ಒಲವು ಇದೆಯಾ? ನಿಮ್ಮ ವೈಫು ಇಷ್ಟೆಲ್ಲ ನಿಮ್ಮ 25 ವರ್ಷಗಳ ಜರ್ನಿಯಲ್ಲಿ ಅವ್ರು ಯಾವ ರೀತಿ ನಿಮಗೆ ಸಾಥ್ ಕೊಟ್ಟರು? ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ಪ್ರೀತಿಯ ಬಗ್ಗೆ, ಅವರ ಸಪೋರ್ಟ್ ಬಗ್ಗೆ ಏನಾದರೂ ಹೇಳೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ?
ನನಗೆ ಮದುವೆ ಆದಾಗಿಂದ ಇವತ್ತವರೆಗೂ ಮೇಡಮ್, ನನ್ನ ವೈಫ್ ಇದ್ದಾರಲ್ಲ, ತುಂಬ ನನ್ನ ಮೇಲೆ ಬಹಳ, ನನಗೆ ಪ್ರೀತಿಗಿನ್ನ ನನ್ನ ಮೇಲೆ ಅವಳಿಗೆ ಸಿಕ್ಕಾಪಟ್ಟೆ ಲವ್ ಜಾಸ್ತಿ, ಪ್ರೀತಿ ಜಾಸ್ತಿ. ನಾನು ತೋರಿಸ್ಕೊಳ್ಳೋದಿಲ್ಲ, ಅವಳು ತೋರಿಸ್ಕೊ, ಬಟ್ ಆದರೆ ತುಂಬ ಸಿಕ್ಕಾಪಟ್ಟೆ ನನ್ನ ಮೇಲೆ ಅವ್ರಿಗೆ ಏನಂತೀರ, ಹೆವಿ ಲವ್ ಜಾಸ್ತಿ ನನ್ನ ಮೇಲೆ. ಆಮೇಲೆ ಕಾಳಜಿ ಜಾಸ್ತಿ. ನಮ್ಮ ಯಜಮಾನ್ರು ಚೆನ್ನಾಗಿರ್ಬೇಕು, ನಮ್ಮ ಯಜಮಾನ್ರು ಟಿವಿಯಲ್ಲಿ ಬರ್ತಾರಾ, ನಮ್ಮ ಯಜಮಾನ್ರು ಅದ್ರಲ್ಲಿ ಬರ್ತಾರಾ, ಇದ್ರಲ್ಲಿ ಬರ್ತಾರಾ, ಯಾಕೆ ಆ ಸಿನಿಮಾದಲ್ಲಿ ಮಾಡಿಲ್ಲ ನೀನು, ಯಾಕೆ ಈ ಸಿನಿಮಾದಲ್ಲಿ ಹೋಗಲಿಲ್ಲ, ನನ್ನ ಮಕ್ಕಳು ಕೇಳ್ತಾರೆ, ನಮ್ಮ ವೈಫು ಇದನ್ನು ಕೇಳ್ತಾ ಇರ್ತಾರೆ. ಅವ್ರಿಗೆ ಅದ್ರಲ್ಲಿ ಸಿನಿಮಾ ಅವ್ರು ಇವತ್ತವರೆಗೂ ಪಾಪ ಒಂದು ನಾನು ಎಲ್ಲೂ ಒಂದು ಸ್ಟೇಜಲ್ಲೂ ಕರ್ಕೊಂಡು ಹೋಗಿಲ್ಲ. ಇಬ್ಬರು ಮಕ್ಕಳು ಆಗಲಿ ನಮ್ಮ ಹೆಂಡ್ತಿನಾಗಲಿ ಎಲ್ಲೂ ಒಂದೇ ಒಂದು ಪ್ರೆಸ್ ಮೀಟ್ಗಾಗಲಿ ಅಲ್ಲ ಒಂದು ದೊಡ್ಡ ಶೋಸ್ಗಾಗಲಿ ಎಲ್ಲೂ ಕರ್ಕೊಂಡು ಕೂರಿಸಿದ್ದೂ ಇಲ್ಲ. ಬಟ್ ಅವರು ಟಿವಿಯಲ್ಲಿ ನೋಡ್ತಾರೆ.
ಯಾಕೆ ಕರ್ಕೊಂಡು ಹೋಗ್ಬೇಕು ತಾನೆ ಸರ್ ನೀವು?
ಆ ಅವಕಾಶ ದೊಡ್ಡದಾಗಿ ನಾನು ಕರ್ಕೊಂಡೋದ್ರೆ ದೊಡ್ಡದಾಗಿರಬೇಕು ಅಂತ ಮೇಡಮ್. ಕರ್ಕೊಂಡೋದ್ರೆ ಮುಂದೆ ಅಷ್ಟೇ ಮುಂದೆ ಕೂರಿಸಿ ಅವ್ರನ್ನ ಅಲ್ಲಿ ಹೇಳ್ಬೇಕು, ಆ ಥರ ಅದೊಂದು ಆಸೆ ನನಗಿದೆ. ಅದಕ್ಕೋಸ್ಕರ ನಾನು ಅದನ್ನು ಇವತ್ತರೆಗೂ ಇದು ಮಾಡಿಲ್ಲ. ಆ ಥರ ಅವ್ರಿಗೆ ನನ್ನ ಹೆಂಡ್ತಿಗೆ ಭಾಳ ನನ್ನ ಮೇಲೆ ಭಾಳ ಪ್ರೀತಿ ಜಾಸ್ತಿ ನನ್ನ ಮೇಲೆ. ಮನೇಲಿ ಊಟ ಮಾಡೋದ್ರಿಂದ ಹಿಡಿದು ಎಲ್ಲ ನೋಡ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದು ಚೆನ್ನಾಗಿ ಅವಳು ಟ್ರೀಟ್ ಮಾಡ್ತಾಳೆ ಅವಳು. ಅದ್ರ ಜೊತೆ ನನ್ನ ಮಕ್ಕಳು ಇಬ್ಬರು ಇದ್ದಾರಲ್ಲ ಮೇಡಮ್, ಅದ್ರಲ್ಲಿ ದೊಡ್ಡವನು ಬಂದ್ಬಿಟ್ಟು ಫಸ್ಟ್ PU ಮಾಡ್ತಾಯಿದ್ದಾನೆ ಈಗ ಅವನು. ಅವನಿಗೆ ಸಿನಿಮಾದಲ್ಲಿ ಈಗ ಇಂಟ್ರೆಸ್ಟ್ ಅಂದರೆ ಅವ್ನು ಬೇರೆ ಅಂದರೆ ಡೈರೆಕ್ಟ್ ಅದು ಮಾಡಬೇಕು ಇದು ಮಾಡಬೇಕು ಅಂತ ಇದ್ದಾನೆ. ಬಟ್ ಓದೋದು ಚೆನ್ನಾಗಿ ಓದ್ತಾ ಇದ್ದಾನೆ ಅವನು. ಅದಕ್ಕೆ ಅವ್ನು ಅದರಲ್ಲೇ ಬಿಟ್ಟಿದ್ದೀನಿ, ಓದಲಿ ಸ್ವಲ್ಪ ಚೆನ್ನಾಗಿ ಸೆಕೆಂಡ್ ಇಯರ್ವರೆಗೂ ಓದಪ್ಪ, ಅವನು ಆ್ಯನಿಮೇಷನ್ ಮಾಡಬೇಕು ಅದು ಇದು ಅಂತ ಹೇಳ್ತಾ ಇದ್ದಾನೆ. ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆ ಅದನ್ನು ಬಿಡ್ತಾ ಇದ್ದೀನಿ ನಾನು ಅವ್ರಿಗೆ, ಮಕ್ಕಳಿಗೆ. ಚಿಕ್ಕವನು ಬಂದ್ಬಿಟ್ಟು ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ನನ್ನ ಜೊತೆಗೆ ಆಡೋನು, ಯಾವಾಗಲೂ ಇಷ್ಟ ಬಂದಂಗೆ ಕುಣಿತಾ ಇದ್ದ. ಬಟ್ ಏನೋ ಒಂದು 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 ಎಷ್ಟೋ ಒಂದು 5 years 4 years ಆದಮೇಲೆ ಅವನು ಕ್ರಿಕೆಟ್ ಮೇಲೆ ಹುಚ್ಚಾಯ್ತು ಅವನಿಗೆ ಸ್ವಲ್ಪ. ಅಂದರೆ ಕ್ರಿಕೆಟ್ ಮೇಲೇ ಜಾಸ್ತಿ ಒಲವಾಗೋಯ್ತು. ಅವನು ಫುಲ್ ಡೇ ಕ್ರಿಕೆಟಲ್ಲೇ ಇದ್ದಾನೆ ಈಗ ಅವನು. ಅಂದರೆ ಓದೋದಕ್ಕಿಂತ ಜಾಸ್ತಿ ಕ್ರಿಕೆಟಲ್ಲೇ ಇದ್ದಾನೆ ಅವನೀಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.